ಶ್ರೀ ಸತ್ಯ ಗಣಪತಿ ಸಾಯಿ ದೇಗುಲದಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸಲಾಗಿದೆ. ಈ ಹಿಂದೆ ದುಡ್ಡಿನಿಂದ ಅಲಂಕಾರ ಮಾಡಿದ್ದ ದೇವಾಲಯ ಇದಾಗಿತ್ತು. ಈ ಬಾರಿ ಹೂವುಗಳಿಂದ ಅಲಂಕಾರವನ್ನ ಮಾಡಿದ್ದು ಗಣೇಶ ಅಲಂಕಾರಗಳಿಂದ ಕಂಗೊಳಿಸುತ್ತಿದ್ದಾನೆ. ಪ್ರತಿ ವರ್ಷವೂ ಗಣೇಶ ಹಬ್ಬಕ್ಕೆ ವಿಶೇಷವಾದ ಅಲಂಕಾರವನ್ನು ಮಾಡಲಾಗುತ್ತೆ. ಜೆಪಿ ನಗರದ ಪುಟ್ಟೇನಹಳ್ಳಿಯಲ್ಲಿರುವಂತಹ ದೇವಾಲಯ ಇದು. ದೇವಾಲಯದ ಆವರಣದಲ್ಲಿ ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಹಬ್ಬದ ಹಿನ್ನೆಲೆ ವಿನಾಯಕನ ದರ್ಶನಕ್ಕೆ ಜನಸಾಗರವೇ ಹರಿದು ಬಂದಿದೆ. ಬೆಳಗ್ಗೆಯಿಂದಲೂ ಸರತಿ ಸಾಲಿನಲ್ಲಿ ನಿಂತು ಭಗವಂತನ ದರ್ಶನ ಪಡೆದು ಜನರು ಪುನೀತರಾಗ್ತಿದ್ದಾರೆ. ಗಣಪನ ಜೊತೆ ಸಾಯಿಬಾಬಾ ದರ್ಶನವನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ಹೂವಿನ ಅಲಂಕಾರ ಕಣ್ಮನ ಸೆಳೆಯುವಂತಿದ್ದು, ಶ್ರೀ ಸತ್ಯ ಗಣಪತಿ ಸಾಯಿ ದೇಗುಲದಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವವನ್ನ ಆಚರಿಸಲಾಗಿದೆ. ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ Rk Talks Digital News.